ಸಾಗರದ ತಹಶೀಲ್ದಾರ್ ಲೇಔಟ್ನಲ್ಲಿ ನೋಂದಾಯಿತ ಮತ್ತು ರೆವಿನ್ಯೂ ಲೇಔಟ್ನಲ್ಲಿ ಮನೆ ಕಟ್ಟಿಕೊಂಡವರಿಗೆ ನಿವೇಶನ ಖರೀದಿಸದವರಿಗೆ ಖಾತೆ ಮಾಡಿಕೊಡ್ತಿರಲಿಲ್ಲ. ಲಕ್ಷಾಂತರ ರೂಪಾಯಿ ಕೊಟ್ಟು ನಿವೇಶನ ಖರೀದಿಸಿದವರು, ಮನೆ ಕಟ್ಟಿಕೊಂಡವರು ಹಕ್ಕುಪತ್ರ ಪಡೆಯಲಾಗದೆ, ಸರ್ಕಾರಿ ಸೌಲಭ್ಯ ಸಹ ಪಡೆಯಲಾಗದೆ ಅತಂತ್ರ ಸ್ಥಿತಿಯಲ್ಲಿದ್ದರು. ಇದೀಗ ಮುಖ್ಯಮಂತ್ರಿ ತಹಸೀಲ್ದಾರ್ ಲೇಔಟ್ನಲ್ಲಿ ವಾಸ ಮಾಡ್ತಾ ಇರೋರಿಗೆ ನಿವೇಶನ ಖರೀದಿಸಿದವರ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸಿದ್ದು ಬಿ ಖಾತಾ ಮಾಡಲು ಸೂಚನೆ ನೀಡಿದ್ದಾರೆ. ಅದಕ್ಕೆ ಅಸಂಘಟಿತರ ಕಾರ್ಮಿಕರ ಸಂಘ ಧನ್ಯವಾದ ಹೇಳಿದೆ.
ಮುಂದುವರಿಸಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇವೆ. 6 ತಿಂಗಳು ಮುಂದುವರಿಸಿದರೆ ಅವರು ಇದನ್ನೆಲ್ಲದನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಸಹ ಸಿಕ್ಕಂತಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಒಂದು ಕಾಲು ಭಾಗನೋ ಅಥವಾ ಒಂದು 34% ಆಗಿ ಅಲ್ಲೇ ಉಳ್ಕೊಂಡ್ಬಿಡುತ್ತೆ. ಅಧಿಕಾರಿಗಳು ಯಾವುದಾದ್ರು ಕಾರಣಗಳನ್ನು ಒಡ್ಡಿ ಮಾಡ್ಕೊಳ್ಳದೆ ತೊಂದರೆ ಪಡ್ಬೋದು. ಆದ್ದರಿಂದ 6 ತಿಂಗಳ ಅವಕಾಶವನ್ನು ಒದಗಿಸ್ಕೊಡ್ಬೇಕಂತೇಳಿ ರಾಜ್ಯ ಸರ್ಕಾರವನ್ನು ನಾವು ಒತ್ತಾಯಿಸ್ತಿದ್ದೇವೆ. ಚರ್ಚೆ ಆಯಿತು, ಅಲ್ಲಿ ಸಹ ಅದನ್ನು ಪಾಸ್ ಮಾಡಿದರು. ನಂತರದಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಒಂದು ಸಾರಿ ಚರ್ಚೆ ಆಯಿತು, ಅಲ್ಲಿ ಸಹ ಅದು ಅನುಮೋದನೆ ಆಗಿ ಪಾಸ್ ಆಯಿತು. ನಂತರದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಅದನ್ನು ವಿಧಾನ ಪರಿಷತ್ತಿಗೆ ಹಾಕಿ ವಿಧಾನ ಪರಿಷತ್ತು ಸಹ ಪಾಸ್ ಮಾಡಿ ನಂತರದಲ್ಲಿ ಮೊನ್ನೆ 15/2/2024ಕ್ಕೆ 25ಕ್ಕೆ ಅದನ್ನು ಪೂರ್ಣವಾಗಿ ಅನುಷ್ಠಾನಕ್ಕೆ ತರಬೇಕಂತೇಳಿ DK Shivakumar ಅವರು ಮತ್ತು ಸಿದ್ದರಾಮಯ್ಯವರು ಮತ್ತು ಕೃಷ್ಣ ಬೈರೇಗೌಡರು ಮತ್ತು ರಹೀಂ ಖಾನ್ ಅವರು ಅದನ್ನು ತೀರ್ಮಾನ ತಗೊಂಡು ಈಗ ಅನುಷ್ಠಾನಕ್ಕೆ ಬಂದಿದೆ. ಅನುಷ್ಠಾನಕ್ಕೆ ಬಂದು ಎಲ್ಲ ಗ್ರಾಹಕರು ಎ ಖಾತೆ DC conversion A ಖಾತೆ ಆಗುತ್ತೆ, ತಹಸೀಲ್ದಾರ್ ಕನ್ವರ್ಷನ್ ಮತ್ತು ಕಂದಾಯ ಭೂಮಿ ಬಿ ಖಾತೆ ಆಗುತ್ತೆ. ಬಿ ಖಾತೆ ಮಾಡ್ಕೊಳ್ಳೋದಕ್ಕೆ ಸಂಪೂರ್ಣವಾಗಿ ಅದನ್ನು ಆಂದೋಲನ ರೂಪದಲ್ಲಿ 3 ತಿಂಗಳ ಅವಧಿ ಒಳಗಡೆ ಕಂಪ್ಲೀಟಾಗಿ ಇಡೀ ರಾಜ್ಯಾದ್ಯಂತ 34 ಲಕ್ಷ ಏನು ಫಲಾನುಭವಿಗಳಿದ್ದಾರೆ, ಅವರೆಲ್ಲರಿಗೂ ಸಹ ಬಿ ಖಾತೆಯನ್ನು ಮಾಡಿಕೊಡ್ಬೇಕು ಅಂತೇಳಿ ರಾಜ್ಯ ಸರ್ಕಾರ ಅಧಿಕಾರಿಗಳಿಗೆ ತಾಕೀತನ್ನು ಮಾಡಿದೆ. ಈಗ ಅದು ಸಂಪೂರ್ಣವಾಗಿ ಬಿ ಖಾತೆ ಮಾಡಲಿಕ್ಕೆ ಅವಕಾಶ ಇದೆ. ನಾವು ಸಾಕಷ್ಟು ಸಾರಿ ಇದ್ರ ಬಗ್ಗೆ ಹೋರಾಟ ಮಾಡಿ ನಮ್ಮ ಸಮಿತಿ ವತಿಯಿಂದ ಬೆಂಗಳೂರಿಗೆ ಸುಮಾರು ಒಂದು 20-25 ಸಾರಿ ಹೋಗಿರ್ಬೇಕೇನೋ, ಹೋಗಿ ಎಲ್ಲ ಮೂವ್ ಮಾಡಿ ಕಟ್ಟಡಗಳೆಲ್ಲ ಹತ್ತಿ ಇದನ್ನು ಅನುಷ್ಠಾನಕ್ಕೆ ತರೋದ್ರೊಳಗೂ ಸಹ ಇದನ್ನು ನಾವು ಏನು ಕೈಗೆತ್ತಿಕೊಂಡಿದ್ವಿ ಸಂಪೂರ್ಣವಾಗಿ ಇದನ್ನು ಕೈ ಬಿಡಬಾರ್ದು ಅಂತೇಳಿ ಇದನ್ನು ಸಂಪೂರ್ಣವಾಗಿ ಈಗ ಅನುಷ್ಠಾನಕ್ಕೆ ತರೋದಕ್ಕೆ ನಮ್ಮ ಸಂಘಟಿತ ಕಾರ್ಮಿಕ ಸಾಗರ ತಾಲೂಕು ಸಮಿತಿ ವತಿಯಿಂದ ಇದನ್ನು ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅದಕ್ಕಾಗಿ ಸಿದ್ದರಾಮಯ್ಯನವರಿಗೆ ಮತ್ತು DK Shivakumar ಅವರಿಗೆ, ಕೃಷ್ಣ ಬೈರೇಗೌಡರಿಗೆ ಮತ್ತು ಪೌರ ಸಚಿವರಾದಂಥ ರಹೀಂ ಖಾನ್ ಅವರಿಗೂ ಸಹ ನಾವು ನಮ್ಮ ಸಂಘದ ಪರವಾಗಿ ಮತ್ತು ಸಾಗರ ತಾಲೂಕಿನ ಜನತೆ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಅಲ್ಲಿ ಕಾರ್ಮಿಕರಿಗಾಗಿ ವಿಶೇಷವಾದಂಥ ಸೌಲಭ್ಯಗಳನ್ನು, ಕಟ್ಟಡ ಕಾರ್ಮಿಕರಿಗೆ, ಅಸಂಘಟಿತ ಕಾರ್ಮಿಕರಿಗೆ ವಿಶೇಷವಾದಂಥ ಸೌಲಭ್ಯಗಳನ್ನು ಸಮರ್ಪಕವಾಗಿ ಒದಗಿಸ್ತಾ ಇದೆ. ಆದರೆ ಏನಾಗಿದೆ ಅಂತ ಹೇಳಿದರೆ, ಈ ಸೌಲಭ್ಯಗಳನ್ನು ಪಡ್ಕೊಳ್ಳೋದಕ್ಕೆ ನೈಜ ಕಾರ್ಮಿಕರಿಗೆ ತುಂಬ ಸಮಸ್ಯೆ ಆಗ್ತಾದೆ. ಯಾಕಂತ ಹೇಳಿದ್ರೆ ಹಿಂದೆ ಕೊರೋನಾ ಸಂದರ್ಭದಲ್ಲಿ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡು ಕಾರ್ಮಿಕರು ಅಲ್ಲದೇ ಇದ್ದವ್ರನ್ನೆಲ್ಲ ಎಲ್ಲರನ್ನೂ ಕಾರ್ಮಿಕರು ಕಾರ್ಮಿಕರು ಅಂತೇಳಿ ನೋಂದಣಿ ಮಾಡಿಸಿ ಅವರೆಲ್ಲರನ್ನೂ ಕಾರ್ಮಿಕರು ಮಾಡಿಬಿಡಿ. ಕನಿಷ್ಠ ಸಾಗರದಲ್ಲಿ ಒಂದು 15,000 ಜನ ಕಾರ್ಮಿಕರಿದ್ದಾರೆ. ಅದರಲ್ಲಿ ಕನಿಷ್ಠ ಒಂದು 3-4 ಸಾವಿರ ಜನ ಈ ಏನು ಈ ಡೂಪ್ಲಿಕೇಟ್ ಕಾರ್ಮಿಕರಿದ್ದಾರೆ. ಯಾಕಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಈ ಕಿಟ್ಟು ಮತ್ತೊಂದು ಈ ಯೋಜನೆ ಬರ್ತಕ್ಕಂಥದ್ದನ್ನೆಲ್ಲ ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಅದನ್ನು ಮಾಡ್ಕೊಂಡಿದ್ದಾರೆ. ಈ ನೈಜ ಕಾರ್ಮಿಕರಿಗೆ ಸಿಗ್ತಕ್ಕಂಥ ಸೌಲಭ್ಯ ಸಹ ಸಿಗೋದಕ್ಕೆ ಅಧಿಕಾರಿಗಳು ತೊಂದರೆ ಕೊಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಈ ನೈಜ ಏನು ಈಗಾಗಲೇ ನನ್ನ ಹತ್ರನೇ ಸಾಕಷ್ಟು ಜನ ಬಂದಿದ್ದಾರೆ. ಈಗ ನಾವು ಇದನ್ನು ಕಾರ್ಡ್ ಮಾಡಿಸ್ಕೊಂಡಿದ್ವಿ, ಇದನ್ನು ರಿನ್ಯೂವಲ್ ಮಾಡಬೇಕು, ರಿನ್ಯೂವಲ್ ಮಾಡಲಿಕ್ಕೆ ನೀವು ಸ್ವಲ್ಪ ಸರ್ಟಿಫಿಕೇಟ್ ಮಾಡ್ಕೊಂಡ್ರೆ ನಾವು ಶಿಫಾರಸು ಮಾಡಿಕೊಡಿ ಅಂತ ಕೇಳ್ತಾರೆ. ಅವ್ರು ತೆಗೆದು ನೋಡಿದಾಗ ಅವರು ನೈಜ ಕಾರ್ಮಿಕರೇ ಅಲ್ಲ, ಅವ್ರು ಏನೋ ಯಾವುದೋ ಕೆಲಸ ಮಾಡ್ತಕ್ಕಂಥವ್ರು, ಅಂಥವ್ರನ್ನ ಕಟ್ಟಡ ಕಾರ್ಮಿಕರು ಅಂತೇಳಿ ಆ ಹಿಂದೆ ಏನೋ ಯಾವುದೋ ಯಾರ ಸೈನ್ ಹಾಕೊಟ್ಟಿದ್ದು ಹಿಂದೆ ಅಂತ ಹೇಳಿದ್ರೆ ಯಾರೋ ಒಬ್ರು.